ಮೇಡಮ್, ಮೇಡಮ್, ಕಾಳೇಶ್ವರ ಏನು ಸರ್ ಇದು ಸರ್? ಅಜರ್, ಅಜರ್, ಈ ಕಡೆ. ಅಜರ್, ಅಜರ್, ಅಜರ್.
TEJ PRABHU NEWSಗೆ ಸ್ವಾಗತ. ಕರ್ನಾಟಕ ಮಹಾರಾಷ್ಟ್ರ ಗಡಿ ಭಾಗದಲ್ಲಿರುವ ಸಂಕೇಶ್ವರ ಪಟ್ಟಣದಲ್ಲಿ ಮತ್ತೊಂದು ಪ್ರಗತಿಯ ಹೆಮ್ಮೆಯ ವಿಷಯ ಏನೆಂದರೆ, ಇಲ್ಲಿಯ ಯಶಾಗಳ್ ಕಾಲನಿ, ಜ್ಯೋತಿ ಬಾಜಾರ್ ಹತ್ತಿರ, ಓಲ್ಡ್ PB road, Sankeshwar, ಇಲ್ಲಿ ಸರೋಜನಿ ಮಲ್ಟಿಸ್ಪೆಷಾಲಿಟಿ ಹಾಸ್ಪಿಟಲ್ 2 ಅಕ್ಟೋಬರ್ 2025ರಂದು ಶುಭ ಮುಹೂರ್ತದಂದು ಶ್ರೀಮನ್ನಿರಂಜನ ಪ್ರಣವಸ್ವರೂಪಿ ಜಗದ್ಗುರು ಪಂಚಮ ಡಾಕ್ಟರ್ ಶ್ರೀ ಶಿವಲಿಂಗೇಶ್ವರ ಮಹಾಸ್ವಾಮಿಗಳು, ಸಿದ್ಧ ಸಂಸ್ಥಾನ ಮಠ ನಿಡಸೋಸಿ ಹಾಗೂ ಪರಮಪೂಜ್ಯ ಶ್ರೀ ಸಚ್ಚಿದಾನಂದ ಅಭಿನವ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶ್ರೀ ಶಂಕರಲಿಂಗ ಮಠ ಕರ್ವೀರ್ ಸಂಕೇಶ್ವರ್ ಇವರ ಅಮೃತಹಸ್ತದಿಂದ ಉದ್ಘಾಟನೆಗೊಂಡಿತ್ತು. ವಿಶೇಷ ಉಪಸ್ಥಿತಿ ಸೀಮಾ ಶ್ರೀಕಾಂತ್ ಹತ್ನೂರೆ ನಗರಾಧ್ಯಕ್ಷರು, ಉಪನಗರಾಧ್ಯಕ್ಷರು ಸಚಿನ್ ಭೋಪ್ಳೆ, ವೀರಶೈವ ಲಿಂಗಾಯತ್ ಸಮಾಜದ ಅಧ್ಯಕ್ಷರು ಅಪ್ಪಾಸಾಹೇಬ್ ಶಿರ್ಕೋಳಿ, ಯುವ ಧುರೀಣ ಬಸ್ತವಾಡಿ ಬಸವರಾಜ್ ಬಸ್ತವಾಡಿ, ಗಜಾನನ್ ಕೊಳ್ಳಿ, ಯುವ ಧುರೀಣ ಬಸವಪ್ರಭು ಜೊಲ್ಲೆ, ಲೋಕೋಪಯೋಗಿ ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸತೀಶ್ ಜಾರಕಿಹೊಳಿ, ಅದೇ ರೀತಿ ವಿಶೇಷವಾಗಿ ಸ್ಪೆಷಲ್ ಗೆಸ್ಟ್ವಾಗಿ ಸಂತೋಷ್ ಕಾಮಗೌಡ, KAS, registrar, Rani Chennamma ವಿಶ್ವವಿದ್ಯಾಲಯ ಬೆಳಗಾವಿ, ವಿಶೇಷವಾಗಿ ಸರೋಜಿನಿ ಬಸ್ತವಾಡಿ, ಬಸವರಾಜ್ ಬಸ್ತವಾಡಿ, ಬಸ್ತವಾಡಿ ಫ್ಯಾಮಿಲಿ, ರಿಲೇಟಿವ್ಸ್ ಆ್ಯಂಡ್ ಫ್ರೆಂಡ್ಸ್, ಅಭಿಮಾನಿಗಳು, ನಾಗರಿಕರು ಈ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar. Doctor Sharvani Prashant Bastawadi MS ಇವರು ಕಾರ್ಯಕ್ರಮದ ಮೊದಲು ಎಲ್ಲರಿಗೆ ಸ್ವಾಗತಿಸಿದರು. ಡಾಕ್ಟರ್ ಪ್ರಶಾಂತ್ ಬಿ ಬಸ್ತವಾಡಿ MS ಇವರು ವಂದಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಶಂಕರ್ ಚುನ್ಮುರೆ ಮತ್ತು ಪ್ರಿಯಾ ಬಸ್ತವಾಡಿ ಇವರು ನಿರೂಪಿಸಿ ಕಾರ್ಯಕ್ರಮ ಯಶಸ್ವಿ ಮಾಡಿದರು. ಸರೋಜನಿ ಮಲ್ಟಿಸ್ಪೆಷಾಲಿಟಿ ಹಾಸ್ಪಿಟಲ್ ಉದ್ಘಾಟನೆಗೆ ವಿಶೇಷವಾಗಿ ಆಗಮಿಸಿದ ಯುವ ಧುರೀಣ್ ಪವನ್ ರಮೇಶ್ ಕತ್ತಿ, ಸುನಿಲ್ ಪರ್ವತರಾವ್, ಸಂತೋಷ್ ಮುಡ್ಸಿ, ನಂದು ಮುಡ್ಸಿ, ಮೋಹನ್ ಕುಟಿವಾಲೆ, ವಿಕ್ರಮ್ ಕರ್ನಿಂಗ್, ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಶಂಕರ್ರಾವ್ ಹೆಗಡೆ, ಶಿವಾನಂದ್ ಸಂಸುದ್ದಿ, RC Saheb ಕರಲಿಂಗನವರ್, ಲಕ್ಷ್ಮಣರಾವ್ ಚಿಂಗಳೆ, ಅನೇಕ ಗಣ್ಯಮಾನ್ಯರು ಆಗಮಿಸಿದ್ದರು. ಎಲ್ಲರಿಗೆ ಸ್ನೇಹ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು.
ಗಳಾದ ಶ್ರೀ ಸಂತೋಷ್ ಕಾಮಗೌಡ ಕೆಎಸ್, ಹಿರಿಯ ಶ್ರೇಣಿ ಕುಲಸಚಿವರು. ಕ್ರಿಯಾಶೀಲ ಅನುಭವಿ ಆಡಳಿತಗಾರರಾದ ಶ್ರೀ ಸಂತೋಷ್ ಕಾಮಗೌಡ ಅವರು ಪ್ರಸ್ತುತ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಕುಲಸಚಿವರಾಗಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಮೂಲತಃ ಬೆಳಗಾವಿ ಡಿಸ್ಟ್ರಿಕ್ಟ್ ಚಿಕ್ಕೋಡಿ ತಾಲೂಕಿನ ಕಬ್ಬೂರ್ ಗ್ರಾಮದ ಸಂತೋಷ್ ಅವರು.
जो ज्यादा काम करता है ना, गवर्नमेंट उसको ही।
Okay, ready. नहीं, वो भी फोन नहीं उचल रहे हैं। एक एक।
ಸರ್.
Side side.
ಹ್ಞೂ.
ಶಂಕರ್, ಏ ಶಂಕರ್, ಒಂದ್ ಮಾಲಿ ತಗೋ.
ಮೇಡಮ್, ಈ ಕಡೆ ನೋಡ್ರಿ. ರೆಡಿ.
ಟೇಬಲ್ ಇಟ್ಟುಕೋರಿ ಸರ್.
ಮೇಡಮ್, ಈ ಕಡೆ ನೋಡಿ.
ಅದು ಬಿಡ್ರಿ. ಎಸ್.
ರೆಡಿ.
ಎಸ್.
ಓಕೆ.
ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪರಮ ಪೂಜ್ಯ ಶಿವಲಿಂಗೇಶ್ವರ ಮಹಾಸ್ವಾಮೀಜಿ, ಭಾರತಿ ಶಂಕರಲಿಂಗ ಮಠದ ಮಹಾಸ್ವಾಮೀಜಿಯವರಿಗೆ ನನ್ನ ವಂದನೆಗಳು. ಮತ್ತು ಅತಿಥಿ ಗಣ್ಯರೊಳಗಡೆ ಶಿರ್ಕೋಳಿ ಅಂಕಲ್ ಆಗಿರ್ಬೋದು, ನಮ್ಮ ಫಾದರ್ ಆಗಿರ್ಬೋದು, ಸಚಿನ್ ಬೋಕಳೆ ಅಣ್ಣ ಆಗಿರ್ಬೋದು, ಸೀಮಾ ಅತ್ನೂರಿ ಮೇಡಮ್ ಆಗಿರ್ಬೋದು, ನನ್ನ ಎಕ್ದಮ್ ಆತ್ಮೀಯ ಸಂತೋಷ್ ಕಾಮಗೌಡ. ಆಕ್ಚುಲಿ ಸಂತೋಷ ಅವ್ನು ಮಾತಾಡೋದು ಒರೇಷನ್ ಅವನ ಸ್ಕಿಲ್ ಐತದು, ಪ್ಲಸ್ ಅವ್ನ ಪಬ್ಲಿಕ್ ಸರ್ವಿಸ್ದಾಗ ಅದು ನೆಸೆಸರಿ ಇರ್ತೈತಿ. ಡಾಕ್ಟರ್ ಆಗಿ ಆಕ್ಚುಲಿ ನಾ ಪಬ್ಲಿಕ್ ದಾಗ ಯಾವಾಗ ಮಾತಾಡಂಗಿಲ್ಲ. ನನ್ನ ಹೆಂಡತಿ ನನಗೆ ಕೇಳತ್ತಿದ್ಲು, ನಿಮ್ದು ಪ್ರಿಪರೇಷನ್ ಏನಾಗೈತಿ ಅಂತ ಅಂದ. ಪ್ರಿಪರೇಷನ್ ಅಂದ್ರೆ ಏನ? ಮಾತಾಡೋದಕ್ಕ ಬರಂಗಿಲ್ವ ನಮಗ? ಸ್ಟೇಜ್ ಮೇಲೆ ಮಾತಾಡುವಂತ ನಾವು ವ್ಯಕ್ತಿಗಳಲ್ಲ, ಮಾತಾಡೋ ವ್ಯಕ್ತಿಗಳು ನಾವು ಕರ್ಸಿದೀವಿ. ನಾವು ಸುಮ್ ನಮ್ ತಲೆಯಾಗ ಏನ್ ಬರ್ತೈತೆ ಅಂತ ಮಾತಾಡಿ ಬಂದ್ಬಿಡೋದು. ಇಲ್ಲಿ ಎಲ್ಲಾರ್ಗೂ ಸೇರಿರುವ ಅತಿಥಿಗಳಿಗೆ ನಾನು ಏನ್ ಹೇಳಕ್ ಇಷ್ಟಪಡ್ತೀನಿ ಅಂತಂದ್ರೆ, ಈ ಹಾಸ್ಪಿಟಲ್ ನಾವು ಕಟ್ಟಿರೋ ಉದ್ದೇಶ ನಮಗ ಇಲ್ಲಿ ನಮ್ಮ ಸ್ವಂತ ಹುಟ್ಟೂರಿನೊಳಗಡೆ ಸೇವೆ ಸಲ್ಲಿಸಬೇಕು ಅಂತ. ನನ್ನ ಎಲ್ಲಾ ಒಂದು 100ರೊಳಗಡೆ ಒಂದು 99, 99 ಬಿಡ್ರಿ, ಒಂದು 95 ಜನ ಫ್ರೆಂಡ್ಸ್ ಎಲ್ಲಾರು ಸಿಟಿ ಒಳಗಡೆ ಬೆಂಗಳೂರಿಲ್ಲ ಪುನಃ ಮುಂಬೈಗೂ ಹೋಗಿ ಸೆಟ್ಲ್ ಆಗ್ತಾರೆ. ಯಾಕಪ್ಪ ಅಂತಂದ್ರೆ ಅವ್ರ ಸ್ಟ್ರೀಮ್ ಇರ್ತೈತಿ ಇಂಜಿನಿಯರಿಂಗ್. ಅವರಿಗೆ ಒಂದು ದುರ್ಲಭ ಅಥವಾ ಅವ್ರಿಗೆ ಅನಾನುಕೂಲ ಏನಪ್ಪಾ ಅಂತಂದ್ರೆ, ಇಂಜಿನಿಯರಿಂಗ್ ಮಾಡಿ ಇಲ್ಲಿ ಫ್ಯಾಕ್ಟರಿ ಅವ್ರು ಸ್ವತಃ ಕಟ್ಟಕ್ ಆಗಂಗಿಲ್ಲ.
ಸೊ ಹಿಂಗಾಗಿ ಅವರು ಅಲ್ಲಿ ಸೇವೆ ಸಲ್ಲಿಸ್ಬೇಕಪ್ಪ, ಅವರು ಜಾಬ್ ಮಾಡ್ಬೇಕಂತ ಅಲ್ಲೇ ಹೋಗ್ಬೇಕು. ನನ್ನ ಹೆಂಡತಿ ಡಿಸ್ಕಷನ್ ದಾಗ ಏನ್ ಬಂತಪ್ಪ ಅಂತಂದ್ರೆ, ನಾವು ಆ ಪರಿಸ್ಥಿತಿ ಒಳಗಡೆ ಇಲ್ಲ, ನಮ್ದು ಏನ್ ನಾಲೆಜ್ ಐತಿ, ನಮ್ದು ಏನ್ ಸ್ಕಿಲ್ ಐತಿ ಅನ್ನೋದು ಇಲ್ಲಿ ಐತಿ, ನಾವ್ ಏನ್ ಮಾಡಿದೇವೆ ಅನ್ನೋದೆಲ್ಲ ಇಲ್ಲಿ ಇರ್ತೈತಿ. ನಾವು ಎಲ್ಲಿ ಹೋಗಿ ಕೆಲಸ ಮಾಡ್ಬೇಕಪ್ಪ ಅಂತ ಅಂದ್ರೆ, ನಮ್ ಕಡೆ ಟ್ರೀಟ್ಮೆಂಟ್ ತಗೊಳಕ ಜನ ರೋಗಿಗಳು ಬಂದ್ರಂದ್ರೆ ನಾವು ಹೃದಯಪೂರ್ವಕವಾಗಿ, ನಮ್ಮ ಮನಸ್ಪೂರ್ವಕವಾಗಿ, ನಮ್ಮ ಎಷ್ಟು ಕಾನ್ಶಿಯನ್ಸ್ ಕ್ಲಿಯರ್ ಇಟ್ಕೊಂಡು ನಾವು ಅವ್ರಿಗೆ ಸೇವೆ ಸಲ್ಲಿಸ್ತೀವಿ ಅನ್ನೋದು ಇಂಪಾರ್ಟೆಂಟ್ ಇರ್ತೈತಿ. ಸೊ ನಾವು ಬೆಳಗಾವ್ದಾಗ್ಲಿ ಅಥವಾ ಬೇರೆ ಯಾವ ಊರಾಗ್ಲಿ ಮಾಡೋದಕ್ಕಿಂತ ನಾವು ಹುಟ್ಟೂರ್ದಾಗ ನಮ್ಮ ಜನರಿಗೆ ನಾವು ಸೇವೆ ಸಲ್ಲಿಸಿದ್ರೆ ಅದ ನಮ್ಮ ಪ್ರಮುಖ. ಬಸವಣ್ಣವ್ರು ಹೇಳಿದಾರ, ಕಾಯಕವೇ ಕೈಲಾಸ ಅಂತ ಅಂದ. ಸೊ ಅದನ್ನ ನಾವು ನಂಬ್ಕೊಂಡ ನಮ್ಮ ಊರಾಗ ಸೇವೆ ಸಲ್ಲಿಸಬೇಕಂತ ಅಂದ್ ಬಂದ್ವಿ. ನಾನು ಏನೋ ನಾವು ಏನೈತಿ ನಮ್ಮ ಅಪ್ಬ್ರಿಂಗಿಂಗ್ ಒಳಗಡೆ ನಮ್ಮ ಅಪ್ಪಾರ್ದ ಏನ್ ಕಂಟ್ರಿಬ್ಯೂಷನ್ ಐತಿ, ಅಪ್ಬ್ರಿಂಗಿಂಗ್ ಒಳಗಡೆ ನಮ್ಮ ಫ್ಯಾಮಿಲಿನ ಒಂದು ಒಗ್ಗಟ್ಟಾಗಿ ಇಟ್ಕೋಬೇಕಂತ ಒಂದ್ ಏನ್ ನಮ್ಮ ಅವ್ರ ಶ್ರಮಿಸಿದಾರೋ ಅದನ್ನ ಒಂದು ಫಲವಾಗಿ ನಾವು ಅವರಿಗೆ ಒಂದು ಗೌರವ ಕೊಡ್ಬೇಕನ್ನೋ ಕಾರಣಕ್ಕ ಈ ಆಸ್ಪತ್ರೆ ಹೆಸರು ಅವ್ರ ಹೆಸರ ಮೇಲೆ ಇಟ್ಟಿದೀವಿ. ಇದನ್ನೂ ಆಕ್ಚುಲಿ ವಿಷಯ ನನ್ನ ಹೆಂಡತಿ ಬಂದ್ ನಂಗೆ ನೆನಪು ಮಾಡಿದ್ರು. ಈಗ ನೀ ಏನೇನೋ ಮಾತಾಡ್ದೆಪ್ಪ, ಬಟ್ ಇದು ಇಂಪಾರ್ಟೆಂಟ್ ಐತಿ, ಇದನ್ನ ಹೇಳಿ ಎಲ್ಲರಿಗೂ ಅಂತ.
ಹಾಗೂ ಗಣ್ಯ ವ್ಯಕ್ತಿಗಳಿಗೆ ಹಾಗೂ ತಾಯಂದಿರಿಗೆ ಮತ್ತು ಪತ್ರಿಕಾಕರ್ತರಿಗೆ ಎಲ್ಲರಿಗೆ ವಂದಿಸಿ ನಾನು ಒಂದೆರಡು ಮಾತು ಮಾತಾಡ್ತೀನಿ. ನಾನು ಅನ್ಎಜುಕೇಟೆಡ್ ವ್ಯಕ್ತಿ ಮತ್ತು ಸಮಾಜದೊಳಗೆ ಯಾವುದೇ ಉದ್ಯೋಗ ಮಾಡಲ್ದ ಉಳಿದಿಲ್ಲ ನನ್ನ ಕಡೆಯಿಂದ. ಅದಕ್ಕೆ ನಾನು ಶಿಕ್ಷಣ ಕಲಿಯುವಾಗ ಮೊದಲು ನಮ್ಮ ತಂದೆ ತಾಯಿಗಳು ಪಾಟಿ ಚೀಲ, ಇದು ಶೇಂಗಾ ಚೀಲಗಳ ಅದು ಕೊಡ್ತಾರೆ ಆಸನ ಹಸ್ಕೊಳಕ್ ಅಂಥವು ತೊಗೊಂಡು ನಾವು ಸ್ಕೂಲ್ಗೆ ಹೋಗ್ತೀನಿ. ಮತ್ತು ನಾ ಒಂದು ಜರ ಹುಂಬಿದ್ದೀನಿ. ಮತ್ತು ಮೇಡಮ್ಗಳು ನನಗೆ ಹುಡುಗರ್ನ ಒಂದು ನಾಲ್ಕು ಕಳಿಸಿ ಕರ್ಯಾಕ ಕಳಿಸ್ತೀರ. ನಾ ಅವ್ರಿಗೆ ಚಬಕ ತೊಗೊಂಡು ಬಡ್ಯಾಕ ಬೆನ್ನತ್ತೀನಿ. ಅದಕ್ಕೆ ನಾನು ಎಲ್ಲ ಉದ್ಯೋಗ ಮಾಡ್ಕೋತ ಮಾಡ್ಕೋತ ಒಂದು ಸ್ವಲ್ಪ ದುಡ್ಡ, ಸ್ವಲ್ಪ ಇರಾಕ ಆಶ್ರಯ ಮನಿ ಇವೆಲ್ಲ ಮಾಡ್ಕೊಂಡ ನಂತರ ಒಂದು ಒಳ್ಳೆ ವಿಚಾರಕ್ಕೆ ಬಂದ.
ರವಿ ಕರ್ಲಿಂಗ್ನವ್ರು, ರವಿ ಕರ್ಲಿಂಗ್ನವರ.
ಏನು ವಿಚಾರಕ್ಕೆ ಬಂದೆ ಅಂದ್ರೆ, ನಾನು ಅನ್ಬಡ ಮತ್ತು ನಾ ಮಾಸ್ತರ್ಗಳಲ್ಲಿ ಒಗ್ಯಾಣ ಬಾಂಡ ಎಲ್ಲ ಮಾಡಿ ಕಾಪಿ ಮಾಡಿ ಪಾಸ್ ಆಗಿದ್ದೇನೆ ಮ್ಯಾಟ್ರಿಕ್. ಅದಕ್ಕೆ ಇನ್ನು ನಾವಂದೇಳಕ್ಕೆ ದುಡ್ಡು ಎಲ್ಲ ಗಳಿಸಿ ಮಕ್ಕಳನ್ನ ಒಳ್ಳೆ ಎಜುಕೇಶನ, ಮಕ್ಕಳನ್ನ ಆಸ್ತಿ ಅಂತೇಳಿ ನಾವು ಒಂದೇಳಕ್ಕೆ ಮಾಡಲಿಲ್ಲ ಅಂದ್ರೆ ನನ್ನ ಮನೆತನ ಮುಂದೆ ಒಳ್ಳೆಯ ರೀತಿಯಿಂದ ಸಾಗುವುದಿಲ್ಲ. ಅದಕ್ಕಾಗಿ ನಾವೊಂದು ಒಳ್ಳೆಯ ವಿಚಾರ ಮಾಡಿ ಎಲ್ಲ ಉದ್ಯೋಗಗಳನ್ನು ಸ್ಟಾಪ್ ಮಾಡಿ ಮಕ್ಕಳ ಬೆನ್ನು ಹತ್ತಿ ಎಲ್ಲ ಮಕ್ಕಳನ್ನ ಡಾಕ್ಟರ, CA ಮತ್ತು ಡಾಕ್ಟರ, ಕಂಪನಿ ಸೆಕ್ರೆಟರಿ ಹಿಂಗೆಲ್ಲ ಮಾಡಿ ಅವ್ರವ್ರ ಜೀವನ, ಮ್ಯಾರೇಜ್.
ಮಕ್ಕಳ ಮನಿ ಎಲ್ಲ ರೀತಿಯಿಂದ ಅವ್ರಿಗೆ ಫಾಲೋ ಮಾಡಿ ಒಂದು ಒಳ್ಳೆ ಒಳ್ಳೆ ಲೆವೆಲ್ಗೆ ಮಕ್ಕಳನ್ನ ತಂದೀನಿ. ಅದಕ್ಕೆ ನನ್ನ ಪ್ರಯತ್ನಕ್ಕೆ ಫಲ ಸಿಗುವಂಗ ಮತ್ತು ಸಮಾಜದೊಳಗೆ ನಂದು ಮುಂದೆ ಕಂಟಿನ್ಯೂಸ್ ಬಸವರಾಜ್ ಬಸ್ತವಾಡಿ ಅನ್ನೋ ಹೆಸರು ನನ್ನ ಮಗ ತೊಗೊಂಡು ಬಂದನು, ನನ್ನ ಮೂರು ಮಕ್ಕಳು ತೊಗೊಂಡ್ಬಂದರು. ಅವರಿಂದ ನನ್ನ ಪರಿಚಯ ಆಗೈತಿ. ಮೊದಲ ನನ್ನಿಂದ ಅವ್ರ ಪರಿಚಯ ಇತ್ತು, ಈಗ ಅವರಿಂದ ನನ್ನ ಪರಿಚಯ ಆಗೈತಿ. ಯಾಕಂದ್ರೆ ನನ್ನಿನ್ನ ಡಾಕ್ಟರ್ ಅಪ್ಪ ಅಪ್ಪ ಅಂಥೇಳಿ ಗುರ್ತಾ ಇರ್ತಾರೆ. ಅದಕ್ಕೆ ನನಗೆ ತಿಳಿದಷ್ಟು ಒಂದು ಎರಡು ಮಾತು ಮಾತಾಡಿದ್ದೇನೆ. ಏನು ತಪ್ಪಾಗಿದ್ರೆ ಕ್ಷಮಿಸ್ರಿ. ಇದರಿಂದ ಎಲ್ಲ ನಮ್ಮ ಜನತಾ ದೇವರಿಗೆ, ಪೂಜ್ಯರಿಗೆ, ಗಣ್ಯರಿಗೆ ವಂದಿಸಿ ನಮ್ಮ ಬಸ್ತವಾಡಿ ಫ್ಯಾಮಿಲಿ ವತಿಯಿಂದ ನಾನು ಕೋಟಿ ಕೋಟಿ ನಮನಗಳೊಂದಿಗೆ ವಂದಿಸುತ್ತೇನೆ.
ಇದೀಗ ತಾನೇ ಇವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ, ಇಲ್ಲಿ ಉಪಸ್ಥಿತರಿರುವ ಎಲ್ಲ ಗೌರವಾನ್ವಿತ ಗಣ್ಯರಿಗೂ, ಗುರು ಹಿರಿಯರ ಎಲ್ಲ ಪುಟಾಣಿ ಮಕ್ಕಳಿಗೂ ನನ್ನ ಶರಣು ಶರಣಾರ್ಥಿ.